ಆತ್ಮೀಯ ರೈತ ಬಂದವರೇ ನಮಸ್ಕಾರ. ತುಂಬ ದಿವಸ ಆಯಿತು, ಸ್ವಲ್ಪ ಕುಂಭಮೇಳಕ್ಕೆ ಹೋಗಿ ಒಂದು ತಿಂಗಳು ಕುಂಭಮೇಳದಲ್ಲಿ ಕಳೆದ್ಬಿಟ್ಟು ಬಂದ್ಬಿಟ್ಟು, ಹಂಗಾಗಿ ಲೋಡ್ಗಳು ಯಾವುದಾದ್ರು ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ. ಸೊ ಈಗ ಮೊದಲನೇ ಲೋಡು ಇವತ್ತ ಎಷ್ಟು 27 ಅಲ್ಲ ಇವತ್ತು 28? ತಿಂಗ್ಳಿಗೆ ಕೊನೆ ದಿವಸದಲ್ಲಿದ್ದೀವಿ, 28ನೇ ತಾರೀಕು. ಸೊ ಈ ಪಾಯಿಂಟಲ್ಲಿ ಅಶೋಕಣ್ಣ ಅಂತ ಅವ್ರಿಗೆ 13 ಚೀಲ. ಇದು ಜಾಗನಿಕೆರೆ, ಕೆ ಆರ್ ಪೇಟೆ ತಾಲೂಕು, ಮಂಡ್ಯ ಡಿಸ್ಟಿಕ್ ಅಲ್ಲ ಕೆ ಆರ್ ಪೇಟೆ. ಸೊ ಅಶೋಕಣ್ಣ ಅಂತ ಅವ್ರಿಗೆ ಇಳಿಸ್ತಾ ಇದ್ದೀವಿ.
ಕೋಳಿದು ಕುರಿದು ಎಲ್ಲ ಆಯ್ತು. ಗೊತ್ತಿಲ್ಲ ನಮ್ಮ ಶಿವಣ್ಣ ಅವ್ರ
ಈ ಪಾಯಿಂಟಲ್ಲಿ 26 ಚೀಲ, ಕೆ ಆರ್ ಪೆಟೆ ತಾಲೂಕು, ಕಿಕ್ಕೇರಿ ಹೋಬಳಿ, ಗೊಂದೇಳಿ. ಆತ್ಮೀಯ ರೈತ ಬಂದವರೇ, ಮೂರನೇ ಪಾಯಿಂಟು 26 ಬ್ಯಾಗು, ಸಾಲಿಗ್ರಾಮದ ಹತ್ರ ಮೇಲೂರು, ಮೇಲೂರಲ್ಲ ಮೇಲೂರು, ಸಾಲಿಗ್ರಾಮ ತಾಲೂಕು, ಯಾವೂರು? ಮೈಸೂರು ಜಿಲ್ಲೆ. ಸೊ ಇಲ್ಲಿ 26, 1 2 3 5 6 7 8 9, 1 2 3 4 5 6 7 8 9 10 11 12 13 14 14 16 17 18 19 20. ಎಣಿಸ್ಕೊಂಡ್ರೆ ಯಜಮಾನ್ರೆ? ಎಣಿಸ್ಕೊ ಬನ್ನಿ. 1 2 3 4 5 6 7 8 9 10 11 12 13 14 15 16 17 18 19 20 21 23 24 25 26 27 28 29 30 31 32 33 34 35. ಯಜಮಾನ್ರೆ 35 ಅವೆ. 26 ಬುಕ್ಕಾಗಿತ್ತು, ಆಫರ್ ಇದ್ದಿದ್ದರಿಂದ 35 ಚೀಲ ಇಳಿಸಿದ್ದೀವಿ. 25ಕ್ಕೆ 10 ಫ್ರೀ ಹಂಗೆ. ಆತ್ಮೀಯ ರೈತ ಬಂದವರೇ, ಪ್ರಸ್ತುತ ನಾವು ಹಾಸನ ಜಿಲ್ಲೆ ಹಾಸನ ತಾಲೂಕು ಕಟ್ಟಾಯ ಹೋಬಳಿ ಸತ್ತಿಗರಳ್ಳಿ ಅಂತ. ನಿಮ್ಮ ಹೆಸರು? ನಿಮ್ಮ ಹೆಸರು? ನಿಮ್ಮ ಹೆಸರು? ರಂಗನಾಥ್ ಅವ್ರದ್ಗೆ 13 ಬ್ಯಾಗ್ ಬುಕ್ ಮಾಡಿದ್ರು. ಪಾಪ ಫೋನ್ ಮಾಡಿದಾಗ ಡೌಟಲ್ಲೇ ಇದ್ರು, ಅಮೌಂಟ್ ಹಾಕಿಸ್ಕೊಂಡ ಮೇಲೆ ಬರ್ತಾರೋ ಬರಲ್ಲೋ.
ಇಲ್ಲ ಹಂಗೇನಿಲ್ಲ, ರಾಮಪುರದಾಗ ನನಗೆ ಪರಿಚಯ ಅವರಲ್ಲ.
ಹಾಂ
ರಾಮಪುರ ಗಂಗೂರೆಲ್ಲ ಇಳಿಸಿಲ್ವಾ?
ಹಾಂ ಹಾಂ ಹಾಂ
ಗಂಗೂರು ನಾವು ಅಲ್ಲೆಲ್ಲ ಹೋಗ್ತೀವಿ.
ಹಾಂ ಹ್ಞೂ
ಬೆಟ್ಟಪುರ, ರಾಗಿಮರೂರು.
ಹ್ಞೂ, ರಾಗಿ ಮರೂರು ಅಂದ್ರೆ ಎಲ್ಲ ನಮ್ಮೇರಿಯಾನೇ ಅದು.
ಹ್ಞೂ, ರಾಗಿಮರೂರು ಅಲ್ಲಿ ಎಲ್ಲ ಟ್ಯಾಕ್ಟ್ರಿ ಕೆಲಸ ಮಾಡೋದೇ ನಾನು ಅಲ್ಲಿದೆ.
ಹಾಂ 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 ಹಂಗಾರೆ ಇವ್ರು ರಾಗಿ ಮರೋ ಡ್ರೈವರ್ ಎಲ್ಲ ಗೊತ್ತಿರ್ಬೇಕು ನಿಮಗೆ. 13ನೇ ಈ ಪಾಯಿಂಟಲ್ಲಿ 13. ಸತ್ತಿಗರಳ್ಳಿ 13. ಅಡ್ವಾನ್ಸ್ ಎಷ್ಟು ಹಾಕಿದ್ರಿ ಇವತ್ತು? ಆತ್ಮೀಯ ರೈತ ಬಂದವರೇ, ಆಲ್ರೆಡಿ ಕತ್ಲಾಯ್ತೆ, ಕೊಕ್ಕನಘಟ್ಟದಲ್ಲಿದ್ದೀವಿ, ಹಾಸನ ತಾಲೂಕು, ಹಾಸನ ಜಿಲ್ಲೆ. ಸೊ ಕೊಕ್ಕನಘಟ್ಟದಲ್ಲಿ ಇಲ್ಲಿ ಟ್ರ್ಯಾಕ್ಟ್ರಿಗೆ ಡೈರೆಕ್ಟಾಗಿ ಇಲ್ಲಿ 11, ಇಲ್ಲಿ 12, ಅಲ್ಲಿ 12, ಒಟ್ಟು 35 ಲೋಡ್ ಆಗಿದೆ. ಒಟ್ಟು ಎಷ್ಟಲ್ಲಿ ನಿಮ್ಮದು ಶುಂಠಿ ಹಾಕೋದು?
32 ಚೀಲ.
32 ಚೀಲ ಸಫಿಷಿಯೆಂಟ್ ಆಗತ್ತೆ. ಅಲ್ಲಿಗೆ 1.5 ಎಕರೆ ಒಂದು ಕಾಲ.
ಒಂದೂವರೆಗೆ.
1.5 ಎಕರೆ. ಎಷ್ಟು, 720, 750 ಬೆಡ್ ಬರುತ್ತಾ ಬೆಡ್ಡು?
ಎಷ್ಟು ಬರ್ತೇನಿಲ್ಲ, ಲೆಕ್ಕ ಹಾಕಿಲ್ಲ.
750 ಬರಬೇಕು.
20 ಅಡಿ ಆದರೆ.
20 ಅಡಿ ಆದರೆ. 18 ಅಡಿ ಆದರೆ ಇನ್ನೊಂಚೂರು ಜಾಸ್ತಿ ಆಗ್ತದೆ.
ಇಲ್ಲ, 20 ಅಡಿಗೆ ಹೊಡ್ತ.
ಹ್ಞೂ, ಸರಿ. ಅಡ್ವಾನ್ಸ್ ಎಷ್ಟು ಹಾಕಿದ್ರಿ ಸರ್?
10.
10,000 ಹಾಕಿದ್ರಲ್ಲ. ಹ್ಞೂ, ಸರಿ. ಬ್ಯಾಲೆನ್ಸ್. ಆತ್ಮೀಯ ರೈತ ಮತ್ತವರೇ, ಪ್ರಸ್ತುತ ನಾವು ಹಾಸನಲ್ಲಿ ರಿಂಗ್ ರೋಡಲ್ಲಿದ್ದೀವಿ. ಹರೀಶ್ ಸರು ಲಾಸ್ಟ್ ಟೈಮ್ ಇಳಿಸ್ಕೊಂಡಿದ್ರು, ಮತ್ತು ಈ ಸತಿನೂ 40 ಚೀಲ ಇಳಿಸ್ತಾ ಇದ್ದೀವಿ. ಹೋದ ಸತಿ 75 ಚೀಲ, ಈ ಸತಿ 40 ಚೀಲ, 40 ಚೀಲ ಇಳಿಸ್ಕೊತಿದ್ರು. 5, 6, 7, 8, 9, 10, 11, 12, 13, 14, 15, 16, 17, 18, 20. ರಾತ್ರಿ ಹಾಸನಲ್ಲಿ ಗಾಡಿ ಆಲ್ಟ್ ಮಾಡಿಸಿದ್ದು, ಬೆಳಿಗ್ಗೆ ಫಸ್ಟ್ ಪಾಯಿಂಟ್ ಕೊಡ್ತಾಯಿದ್ವಿ. ಸೊ ಒಟ್ಟು 40 ಚೀಲ ನಿಲ್ಸಿರೋದು, 10 10 4 ಅಟ್ಟಿ. ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಹಾಸನ ಜಿಲ್ಲೆ, ಹಾಸನ ತಾಲೂಕು, ದಾಸರಕೊಪ್ಪಲು. ಇದು ದಾಸರಕೊಪ್ಪಲಿಗೆ ಸೇರುತ್ತಾ? ಎಂಥದ್ದು? ಚಿಕ್ಕ ಗೊಂಡನ ಕೊಪ್ಪಲು, ಚಿಕ್ಕ ಗೊಂಡಗಳ ಕೊಪ್ಪಲಲ್ಲಿ ಇಳಿಸ್ತಾ ಇದ್ದೀವಿ. ರಕ್ಷಿತ್ ಅವರು. 20 ಚೀಲ.
ಈಗ ನಂದು ಇಲ್ಲ ಆಗುತ್ತೆ.
ಇಲ್ಲಿ 20 ಚೀಲ
ಇಲ್ಲೊಂದು ಕಾಲು ಗಂಟೆ
ಇಳಿಸ್ತಿದ್ದೀವಿ.
ಅವರೇ ಹಾಕ್ತಾರೆ ಸಂಜೆಗೆ ಇದು.
ಈ ಪಾಯಿಂಟಲ್ಲಿ 35. ಇದು ಚಿಕ್ಕ ದಾಸರಕೊಪ್ಪಲು ಪಕ್ಕನೆ ಚಿಕ್ಕ ಗೊಂಡನಗೋಳ ಕೊಪ್ಪಲು. 5, 10, 15, 20, 25.
10 ಕಮ್ಮಿ ಹಾಕೋಣ ತೆಗಿ.
ನೀವು ಲೆಕ್ಕ ಹಾಕಿರೋದು ನೀವು 30 ಅಂತ ನೀವು ಹೇಳ್ಬಿಟ್ಟು ನೀವೇ ಹೇಳ್ತೀರಿ ಹೇಳ್ರಿ.
1 2 3 4 5. ನಾನು ಅದಕ್ಕೆ ಲೆಕ್ಕ ಹಾಕ್ತಿದ್ದು, ಇದೇ ಹಾಕಿ ಅಂತ. 7 8 9 10 11 12 13 14 15 16 17 18 19
ಅದಕ್ಕೆ ನಾನು ಜಾಸ್ತಿ ಹಾಕ್ಬಿಟ್ರ ನನಗೆ ಇದಾವಲ್ಲ ಅಂತ ನೋಡ್ತೀವಿ.
20 21 22 25 27. ಇದೆ ಫ್ಲ್ಯಾಟು. ಇದು ದಾಸರಕೊಪ್ಪಲ ಹತ್ರ ಮೂರನೇ ಪಾಯಿಂಟು 20. ಝೂಮ್ ಇನ್ ಮಾಡ್ಕೊಂಡ್ ತಕ್ಕಂತಿದ್ದೀನಿ ಅಣ್ಣ. ಲೊಕೇಶನ್ ಹಾಕಿ ಏನಿ ಮಧ್ಯದಲ್ಲಿ ತಿಂಡಿಗೆ ಹಾಕ್ಬಿಡು. ಇಲ್ಲೇ ಮುಂದೆ ಹೋಗ್ಬಿಟ್ಟು ಲೆಫ್ಟ್ ಒಂದೇ ರೋಡು. ಅದಕ್ಕೆ ಹೇಳ್ತಿ, ಅದಕ್ಕೆ ಏನಂತ ಮತ್ರಿ ಈ
ತಡಿ ತಡಿ, ಕಲ್ಲು ತೋರಿಸ್ತೀನಿ.
ತೋರಿಸ್ರಿ.
ಸಣ್ಣವು ಕಲ್ಲವೆ. ನಾನು ನೋಡಿದ ಕೇಳಿದೆ.
ತೋರಿಸಿ ತೋರಿಸಿ, ಮಾತಾಡ್ತೀನಿ ಅದಕ್ಕೆ ಅಂತ.
ಒಂದು ನಿಮಿಷ ಸುಮ್ಮನೆ ಇದೆ. ನೋದಷ್ಟು ನಮ್ದು ಅದಷ್ಟು ಗೊತ್ತಿಲ್ಲ.
ಕಾಂಪ್ರಮೈಸು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗಲ್ಲ ನಾನು. ಅದು ಗಟ್ಟಿ ಇರುತ್ತೆ. ಚಚ್ಚಿ ನೀವು ಪುಡಿ ಮಾಡಿ ನೋಡಿ, ಕಲ್ಲಿದ್ದರೆ ಗೊತ್ತಾಗುತ್ತೆ.
ಇಲ್ಲ, ಸಣ್ಣವಿದ್ದು ಒಂದು ಎರಡು ಮೂರು ನನಗೆ ಸಿಕ್ತು. ಫಸ್ಟ್ ಫಸ್ಟ್ ಕೈ ಹಾಕ್ದಾಗಲೇ ಸಿಕ್ತು.
ತೆಗೀರಿ ನೋಡೋಣ.
ಈಗ ಅದು ಸಿಗ್ತಾ ಇಲ್ಲ. ಏನು ಸುಣ್ಣನ ಇದು?
ಹಾಂ.
ಸುಣ್ಣ ಏನಕ್ಕೆ ಹಾಕೋದು?
ಕ್ಯಾಲ್ಸಿಯಮ್ ಸೆಕೆಂಡರಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಲ್ವಾ? ನಿಮಗಿದ್ರೆ ಸುಣ್ಣದ ಕಲ್ಲು ಇರುತ್ತೆ ಅಷ್ಟೇ ಲೈಟಾಗಿ. ಬಿಳಿ ಕಲ್ಲಿತ್ತಾ ಕೆಂಪು ಕಲ್ಲಿತ್ತಾ?
ಒಂದು ಬಿಳಿ ಕಲ್ಲು, ಬಿಳಿ ಕಲ್ಲು.
ಸುಣ್ಣದ ಕಲ್ಲಿರುತ್ತೆ.
ಸುಣ್ಣದ ಕಲ್ಲಲ್ಲ, ಜಲ್ಲಿ ಕಲ್ದೆ, ಜಸ್ಟ್ ಬಿಳಿ ಕಲ್ಲು ಬರುತ್ತೆ ನೋಡಿ.
ಹಾಂ, ಹಂಗಾದ್ರೆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟಲ್ಲಿ ಈ ಥರ ನಮ್ಮದು ಇದಿದೆ, ಈ ಸಿಮೆಂಟಿಂದ ಇದೆಯಲ್ಲ, JCBಲಿ ಗೋರ್ಬೇಕಾದ್ರೆ ಏನಾದ್ರು ಎದ್ದಿರೋದಿದ್ರೆ ಇರುತ್ತೆ ಅಷ್ಟೆ. ಹಂಗೆಲ್ಲ ಮಾಡೋಕ್ಕಾಗಲ್ಲ. ಹಂಗೇನಾದ್ರು ಸಿಕ್ಕಿದ್ರೆ ನೇರವಾಗಿ ಎಷ್ಟು ಬಂದಿರುತ್ತೆ ಅಷ್ಟು ಹೇಳಿ.
ನಾವ್ ಹೇಳ್ಬೇಕು, ಇಲ್ದೇ ಇರೋದು ನಾವು ಹೇಳಕ್ಕಾಗಲ್ಲ ಅಲ್ವಾ?
ಹಂಗೇನಾದ್ರು ಬಂದರೆ ಎಷ್ಟು ಬಂದಿರುತ್ತೆ ಅಷ್ಟು ಹೇಳಿ, ಮತ್ತೆ ಚೀಲ ಹಾಕ್ಸೋಗ್ತೀನಿ ತೂಕದ್ದು. ರೈತರಿಗೆ ತೂಕದಲ್ಲಿ ಕ್ವಾಲಿಟಿಯಲ್ಲಿ ಯಾವತ್ತೂ ಕಾಂಪ್ರಮೈಸ್ ಮಾಡಲ್ಲ.
ನಾವು ಈಗ ಈಗ ಜಲ್ಲಿ ಕಲ್ಲು ಬಂದಿದ್ದೆ ಅಂತ ಅದನ್ನ ತೂಕದ ಹಾಕಿ ಏನಕ್ಕಾಗತ್ತಾ?
ಹಂಗಲ್ಲ, ಒಂದೊಂದು ರೂಪಾಯಿಗೂ ಈಗ ನೀವು ಒಂದೊಂದು ಕಣಕ್ಕೂ ದುಡ್ಡು ಕೊಟ್ಟಿರ್ತೀರ ತಾನೇ, ಸುಮ್ಮನೆ ಬರುತ್ತಾ?
ಆತ್ಮೀಯ ರೈತ ಬಾಂಧವರೇ, ಪ್ರಸ್ತುತ ನಾವು ಇದು ಹಳೆಬೀಡು ಹೋಬಳಿ ಅಲ್ಲ, ಹಳೆಬೀಡು ಹೋಬಳಿ ಯಾವ ಊರು ಬರುತ್ತೆ? ಸೊಪ್ಪನಹಳ್ಳಿ ಅಂತ. ಸೊ ಜಯಶೀಲ ಅಂತ ಅವ್ರಿಗೆ ಲಾಸ್ಟ್ ಟೈಮು ಕೊಟ್ಟಿದ್ದು, ಮತ್ತು ಈ ಟೈಮು ಇಳಿಸ್ತಾ ಇದ್ದೀವಿ. ಇಲ್ಲಿ 17 ಚೀಲ, ಇನ್ನು ಇವ್ರ ಸ್ನೇಹಿತರಿಗೆಲ್ಲ 18 ಚೀಲ. ಅದು ನಾಣಯ್ಯ. ಹ್ಞೂ ಸರಿ, ಲೆಫ್ಟು ಮತ್ತು ರೈಟು ಗಂಗೂರು ಅಂತ. ಹಾಂ ಸರಿ ಆಯಿತು. ಆತ್ಮೀಯ ರೈತ ಬಾಂಧವರೇ, ಗಂಗೂರ ಹತ್ರ ಮಲ್ಲಿಯಪ್ಪನ ಕೊಪ್ಪಲು. ಇದು ಹಳೆಬೀಡು ಹೋಬಳಿನೆಯಾ? ಹಳೆಬೀಡು ಹೋಬಳಿ, ಬೇಲೂರು ತಾಲ್ಲೂಕು, ಹಾಸನ ಜಿಲ್ಲೆ. ಇಲ್ಲಿ 18 ಚೀಲ. ಅವರಿಬ್ಬರು ಸ್ನೇಹಿತರು ಒಟ್ಟಿಗೆ 35 ಚೀಲ ಬುಕ್ ಮಾಡಿ ಇಳಿಸ್ಕೊಂತವ್ರೆ. ಹೋದ ಸತಿನೂ ತಾಂಡಿದ್ರು. ಎಷ್ಟು ಚೀಲ ಬಿದ್ದಿತ್ತಮ್ಮ ಶುಂಠಿ? ಎಷ್ಟಕ್ಕೆ? 40 ಚೀಲ ಬಿತ್ತನಿಗೆ. 40 ಚೀಲ ಬಿತ್ತನಿಗೆ 600 ಚೀಲ ಶುಂಠಿ ಬಿದ್ದಿತ್ತಂತೆ. ಈಗ ಇದು ಹಳೆಬೀಡು ಹೋಬಳಿನೇ ಅಲ್ವೇನಣ್ಣ? ಕನಕೇನಹಳ್ಳಿಲಿದ್ದೀವಿ. ಆತ್ಮೀಯ ರೈತ ಬಂದವರೇ, ಪ್ರಸ್ತುತ ನಾವು ಕನಕೇನಹಳ್ಳಿ, ಹಳೆಬೀಡು ಹೋಬಳಿ, ಬೇಲೂರು ತಾಲೂಕು, ಹಾಸನ ಜಿಲ್ಲೆ. ಸೊ ಇಲ್ಲಿ ಈಗ ಹತ್ರ 150 ಚೀಲ ಒಬ್ಬ ರೈತರಿಗೆ. ಸೊ ಶುಂಠಿ, ಬಿತ್ತನೆ ಶುಂಠಿ ಎದ್ದಿಕ್ಕೋರೆ, ತೋಟ ಶುಂಠಿ ಎಲ್ಲ ಅದಕ್ಕೂ. ಹೋದ ವರ್ಷದ ನೋಡ್ರಿ ಚೀಲ ಇಲ್ಲೈತೆ. ಫೆಬ್ರವರಿ ಕಾಣಿಸ್ಬೋದು 2024. ಜಾಸ್ತಿ ಹೇಳೋ ಅವಶ್ಯಕತೆ ಇಲ್ಲ ಅಂತ ಅನ್ಕೊತೀನಿ. ಈಗ ಇಳಿಸ್ತಿರೋದು ಅದರದ್ದು ಡೇಟ್ ನೋಡ್ಬಿಡೋಣ. ಫೆಬ್ರವರಿ 2025 ನೋಡಿ. 24ರದ್ದು ಅಲ್ಲೇ ಟ್ಯಾಕ್ಟ್ರ್ ಮೇಲಿತ್ತು, 25ರದ್ದು ಇಲ್ಲೈತಿ ಚೀಲ. ಕರೆಕ್ಟಾಗಿ ಫೆಬ್ರವರಿ 2024. ಸೊ ಹಿಂದಗಡೆ ಲೈನು 60. ಇರೋದು ಇದರಲ್ಲಿ 63, ಅದರಲ್ಲಿ 60. ಆ ಕಡೆ ಹಟ್ಟಿಲಿ 60, ಈ ಕಡೆ ಅದ್ರಲ್ಲಿ 63, 123. ಗಾಡಿ ಖಾಲಿ, ಗಾಡಿನೂ ಹೊಳ್ತು, ನಾವು ಹೊಳ್ತೀವಿ ಈಗ. ಇನ್ನೊಂದು ದಿವಸ ಒಳ್ಳೆ ಫುಲ್ ಮೀಲ್ಸೇ ಮಾಡೋಣ ಸುಮ್ಮನೆ ಮನೆಗೆ ಬಂದಾಗ. ನೋಡು ಕರೆಕ್ಟಾಗಿ ಅದು ಫೆಬ್ರವರಿ 2024 ಚೀಲ, ಇದು ಫೆಬ್ರವರಿ 2025.